ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಡಾ ಅಧ್ಯಕ್ಷ ಕೆ. ಮರಿಗೌಡ ಅವರಿಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ತಿರುಗೇಟು ನೀಡಿದರು. ಮುಡಾದಿಂದ 50:50 ಅನುಪಾತದಡಿ ಪಡೆದುಕೊಂಡ ಸೈಟ್ ಸರೆಂಡರ್ ಮಾಡಿ ಅಂತ ಹೇಳಿದ್ದೆ. ನಾನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಾಳಜಿ, ಪ್ರೀತಿ, ಗೌರವದಿಂದ ಸಲಹೆ ಕೊಟ್ಟಿದ್ದೆ. ಅದನ್ನು ಅರ್ಥ ಮಾಡಿಕೊಳ್ಳದೆ ಮರಿಗೌಡರಂತಹ ವ್ಯಕ್ತಿಯನ್ನು ಜೊತೆಗಿಟ್ಟುಕೊಂಡಿದ್ದೀರಿ. ಮೈಸೂರಿನ ಡಿಸಿಯಾಗಿದ್ದ ಶಿಖಾ ಅವರನ್ನು ನಿಂದಿಸಿ ಒಂದೂವರೆ ತಿಂಗಳು ತಲೆಮರೆಸಿಕೊಂಡಿದ್ದ. ಅಂತಹ ವ್ಯಕ್ತಿಯನ್ನು ಮುಡಾ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ. ನಾನು ಸಂಸದನಾಗಿದ್ದೆ. ಜಿ ಕೆಟಗರಿ ಸೈಟ್ನಲ್ಲಿ ಕಾನೂನಾತ್ಮಕ ಸಿಆರ್ ಕೊಡಿ ಅಂತ ಕೇಳಿದ್ದೆ. ಶೇ.25ರಷ್ಟು ದಂಡ ಉಳಿಸಲು ಹೋಗಿಲ್ಲ. ಕಾನೂನು ರೀತಿ ಇಲ್ಲ ಎಂದು ನಾನೇ ಮುಡಾ ಆಯುಕ್ತರಿಗೆ ಹೇಳಿ ರದ್ದು ಮಾಡಿಸಿದ್ದೆ ಎಂದು ತಿಳಿಸಿದರು.
ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಾನು ನಿಮಗೆ 2 ದಿನಗಳ ಹಿಂದೆ ಕಾಳಜಿ ಮತ್ತು ಗೌರವಪೂರ್ವಕವಾಗಿ ಸಲಹಾ ರೂಪದಲ್ಲಿ ನಿಮಗೆ ಬಂದಿರುವಂತಹ 16 ಸೈಟ್ಗಳನ್ನು ಫಸ್ಟ್ ಸರೆಂಡರ್ ಮಾಡಿ, ಆಗಷ್ಟೇ ಹಗರಣದ ಆಳಕ್ಕಿಳಿದು ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅದನ್ನು ಹೊರತೆಗೆದು ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟವಾಗಿರುವಂಥ 3-4 ಸಾವಿರ ಕೋಟಿಯನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ನೀವೇ ಸರೆಂಡರ್ ಮಾಡಲಿಲ್ಲ ಅಂತಂದರೆ ಹಗರಣದ ಆಳಕ್ಕೆ ಹೋಗೋಕ್ಕಾಗಲ್ಲ. ನಿಮಗೆ ದುಡ್ಡಿನ ಹಪಾಪಿ ಇರುವಂಥ ವ್ಯಕ್ತಿ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಯಾಕೆಂದರೆ 14 ಬಜೆಟ್ಗಳನ್ನು ಮಂಡಿಸಿರುವಂಥವ್ರು, 14 ವರ್ಷಗಳ ಕಾಲ ನೀವು ವಿತ್ತ ಸಚಿವರಾಗಿದ್ದಂಥವ್ರು, ಈಗ 7ನೇ ವರ್ಷಕ್ಕೆ ನೀವು ಮುಖ್ಯಮಂತ್ರಿಯಾಗಿ ಕಾಲಿಡ್ತಾ ಇದ್ದೀರಿ. ಆದರೆ ನಿಮ್ಮ ಜೀವನದ ಟ್ರ್ಯಾಕ್ ರೆಕಾರ್ಡನ್ನು ತೆಗೆದು ನೋಡಿದಾಗ ನಿಮಗೆ ಭ್ರಷ್ಟಾಚಾರದ ಕಳಂಕ ಇರಲಿಲ್ಲ ಅಂತ ಹೇಳಿ ಅವರಿಗೆ ನಾನು ಗೌರವಪೂರ್ವಕವಾಗಿ ಒಂದು ಸಲಹಾ ರೂಪದಲ್ಲಿ ಹೇಳಿಕೆಯನ್ನು ಕೊಟ್ಟೆ. ಆದರೆ ಅದರ ಹಿಂದಿರುವಂಥ ಕಾಳಜಿಯನ್ನು, ಗೌರವವನ್ನು ಅರ್ಥ ಮಾಡಿಕೊಳ್ಳುವಂತಹ ಕನಿಷ್ಠ ಜ್ಞಾನವೂ ಇಲ್ಲದಂತಹ ಮರಿಗೌಡ ಅನ್ನೋ ಬಕ್ರಾನನ್ನು ಇವತ್ತು ಮುಡಾ ಅಧ್ಯಕ್ಷರು ಮಾಡಿರುವಂಥದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣವಾಗಿದೆ. ಸಿದ್ದರಾಮಯ್ಯನವರೇ, ಸರಿಯಾದ ಯೋಗ್ಯ ವ್ಯಕ್ತಿಗಳನ್ನು ಮುಡಾ ಅಧ್ಯಕ್ಷರನ್ನು ಮಾಡಿ, ಇಂಥ ಬಕರಗಳನ್ನೆಲ್ಲ ಮಾಡೋಕ್ಕೋಗ್ಬೇಡಿ. ಅವತ್ತು DC ಶಿಖಾ ಅವರು ಒಬ್ಬರು ದಲಿತ ಮಹಿಳೆನೂ ಕೂಡ ಹೌದು, ಅವರನ್ನು ನಿಮ್ಮ ಎದುರುಗಡೆನೆ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ 1.5 ತಿಂಗಳು ತಲೆಮರೆಸ್ಕೊಂಡಿದ್ದಂಥ ಈ ವ್ಯಕ್ತಿಯನ್ನು ಮುಡಾ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರಿಗೆ ನಾನು ಹೇಳುವಂಥ ಹೇಳಿಕೆಗಳ ಹಿಂದಿರುವಂತಹ ಕಾಳಜಿ, ಗೌರವ, ಪ್ರೀತಿಯನ್ನು ಕೂಡ ಅರ್ಥವಾಗುವಂಥ ಕನಿಷ್ಠ ಜ್ಞಾನನೂ ಆ ಮನುಷ್ಯನಿಗಿಲ್ಲ. ಅವರನ್ನು ನಿಮ್ಮ ಜೊತೆ ಇಟ್ಕೊಂಡಿರುವಂಥದ್ದೇ, ಇಂತಹ ಸಲಹೆಗಾರನ ಇಟ್ಕೊಂಡಿರೋದೇ ನಿಮ್ಮ ಇವತ್ತಿನ ಸಮಸ್ಯೆಗೆ ಕಾರಣ. ಇನ್ನು ಅವ್ರು ಎತ್ತಿರುವಂಥ ವಿಚಾರಕ್ಕೆ ಬರೋದಾದರೆ, ನಾನು ಏನು ಆ ಸೈಟಲ್ಲಿ ಏನು ಕಟ್ಟಡನ ಕಟ್ಟಿಸಿತ್ತು, ಆ ಕಟ್ಟಡ ಕಾನೂನು ರೀತ್ಯ ಇಲ್ಲ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೆ ತಂದಾಗ ಒಬ್ಬ ಸಂಸದನಾಗಿ, ನಾನು ಸಂಸದನಾಗಿಯೇ ಇದ್ದೆ ಅವಾಗ, ಸಂಸದನಾಗಿ ನಾನೇ ಹೇಳಿ ಕಾನೂನು ರೀತಿಯ ಇಲ್ಲ ಅಂತಂದರೆ ಅದನ್ನು ರದ್ದು ಮಾಡಿ ಅಂತ ಹೇಳಿ ಆಗಿನ ಮೂಡ ಕಮಿಷನ್ರಿಗೆ ಹೇಳಿ ನಾನೇ ರದ್ದು ಮಾಡಿಸಿದಂತಹ ಯಾವುದೋ 25% 25% ಅದಕ್ಕೆ ದಂಡ ಕಟ್ಟಬೇಕು ಅನ್ನೋ ಒಂದು ಸಣ್ಣ ಸಾವಿರಾರನೋ ಕೆಲವು ಲಕ್ಷಗಳದ ಒಂದು ಪ್ರಕರಣವನ್ನು ಇಟ್ಕೊಂಡು ರದ್ದು ಮಾಡಿಸಾದ್ಮೇಲೆ ದಂಡ ಹಾಕಬೇಕು, ಹಾಕಲಿ ಅಂತ ಹೇಳಿ ನಾನೇ ರದ್ದು ಮಾಡಿಸಿರುವಂಥ ಪ್ರಕರಣ. ಅದನ್ನಿಟ್ಕೊಂಡು 3-4 ಸಾವಿರ ಕೋಟಿ ರೂಪಾಯಿ ಮೂಡಕ್ಕೆ ನಷ್ಟವಾಗಿರುವಂತಹ 50-50 ಹಗರಣಕ್ಕೆ ಹೋಲಿಸ್ತಾ ಇದ್ದಾನೆ ಅಂತಂದರೆ ಈ ಮನುಷ್ಯನಿಗೆ ಕನಿಷ್ಠ ತಿಳಿವಳಿಕೆನೂ ಇಲ್ಲ, ಒಬ್ಬ ತಿಳಿಗೇಡಿಯನ್ನು ಮೂಡ ಅಧ್ಯಕ್ಷರು ಮಾಡಿದ್ರಿ ಅಂತ ಅರ್ಥ. ಕಾನೂನು ರೀತಿಯ ರದ್ದು ಮಾಡಿರುವಂತಹ, ನಾನೇ ಹೇಳಿ ರದ್ದು ಮಾಡಿಸಿರುವಂತಹ CR ಪ್ರಕರಣಕ್ಕೂ 3-4 ಸಾವಿರ ಕೋಟಿ ರೂಪಾಯಿ 50-50 ಹಗರಣಕ್ಕೂ ಏನು ಸಂಬಂಧ ಮರಿಗೌಡ್ರೆ? ನೀವೇ ಮೂಡ ಅಧ್ಯಕ್ಷರಿದ್ದೀರಿ, ಇವಾಗ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾನು 2003 ಸೆಪ್ಟೆಂಬರ್ನಲ್ಲೇ ಹೇಳಿದ್ದೀನಿ, ನಾನೇ ಸಂಸದನಾಗಿ ರದ್ದು ಮಾಡಿಸಿದ್ದೀನಿ. ಕ್ರಮ ಅದಕ್ಕೆ ಏನಿದೆ ಅದನ್ನು ಕಟ್ಟಿ ದಂಡನ ಕಟ್ಟಿದ್ರಾಗೋಯ್ತು. ಅದಕ್ಕೂ ಇದಕ್ಕೂ ಈ ಹಗರಣಕ್ಕೂ ಏನು ಸಂಬಂಧ? ಇವತ್ತು ಸಾವಿರಾರು ಸೈಟ್ಗಳನ್ನು ಬೇರೆ ಬೇರೆ ರೂಪದಲ್ಲಿ ಲ್ಯಾಂಡ್ ಲೂಸರ್ಸನ್ನು ಕರ್ಕೊಂಬಂದು ಅವ್ರ ಹತ್ರ ಕ್ರಯಪತ್ರ ಮಾಡಿಕೊಂಡು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ. ಆ ಪ್ರಕರಣದ ಬಗ್ಗೆ ಮಾತಾಡಿ. ಅದು ಬಿಟ್ಟು ಯಾವುದೋ ಒಂದು ವಿಚಾರನ 25% ಅದಕ್ಕೆ ದಂಡ ಕಟ್ಟಬೇಕು ಅಂತ ಹೇಳುವಂಥ ಯಾವುದೋ ವಿಚಾರನ ಇದಕ್ಕೆ ಯಾಕೆ ತಳ್ಕಾಕಕ್ಕೆ ಬಂದಿದ್ದೀರಿ? ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕಡೆಯದಾಗಿ ಹೇಳೋದು ಇಷ್ಟೇ ಸಾಹೇಬ್ರೆ, ನಿಮ್ಮ ಬಗ್ಗೆನೂ ನಾನು 2 ದಿನದ ಹಿಂದೆನೂ ಕೂಡ ಹೇಳಿದ್ದೆ. ಕಳೆದ 20 ವರ್ಷಗಳಲ್ಲಿ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಆರ್ಥಿಕ ಸ್ಥಿತಿಗತಿಯನ್ನು ಹೋಲಿಸಿದ್ರೆ ನಾನು ಇವತ್ತಿಗೂ ಕೂಡ ನಿಮ್ಮನ್ನು ಭ್ರಷ್ಟ ಅಂತ ಹೇಳಲಿಕ್ಕೆ ನಾನು ರೆಡಿ ಇಲ್ಲ. ಆದರೆ ಇವತ್ತೇನು ಘಟನೆ ಹೊರಗಡೆ ಬಂದಿದೆಯಲ್ಲ, ಅದು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಜನರ ಮನಸ್ಸಲ್ಲಿ ಅನುಮಾನವನ್ನು, ಶಂಕೆಯನ್ನು, ಪ್ರಶ್ನೆಯನ್ನು ಮೂಡಿಸಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ತೆಗೆದುಕೊಂಡಿರುವಂತಹ 16 ಸೈಟನ್ನು ಫಸ್ಟು ಸರೆಂಡರ್ ಮಾಡಿ. ಇವತ್ತು ನೀವು ಸರೆಂಡರ್ ಮಾಡ್ದಲೇ ಇರುವಂಥದ್ದೇ ಮೂಡಾದಲ್ಲಿ ಅಕ್ರಮವಾಗಿ ಯಾರ್ಯಾರು ಸೈಟ್ ಹೊಡ್ಕೊಂಡಿದ್ದಾರೆ, ಬೇನಾಮಿ ಹೆಸರಿನಲ್ಲಿ ಮಾಡಿದ್ದಾರೆ, ಅವರಿಗೆಲ್ಲ ಧೈರ್ಯ ಕೊಟ್ಟಿರೋದೇ ನೀವು. ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಎಲ್ಲಿವರೆಗೂ 16 ಸೈಟನ್ನು ನೀವು ಸರೆಂಡರ್ ಮಾಡಿ ನೀವು ತನಿಖೆಗೆ ಆದೇಶ ಮಾಡಲ್ವೋ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ಈ ಹಗರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋಕ್ಕಾಗಲ್ಲ. ಯಾರ್ಯಾರು ಅಕ್ರಮವಾಗಿ ಸೈಟ್ ಮಾಡಿರೋ ಧೈರ್ಯ ಏನು ಅಂತಂದರೆ, ಈ ಒಂದು ಇದನ್ನು ತನಿಖೆಗೆ ಕೊಟ್ಟರೆ ಇದ್ರ ಬಗ್ಗೆ ಒಂದು ನಿಷ್ಪಕ್ಷಪಾತವಾಗಿ ನ್ಯಾಯಯುತವಾಗಿ ತನಿಖೆ ಆದರೆ ಫಸ್ಟ್ ಫಿಕ್ಸ್ ಆಗೋದೇ ಸಿದ್ದರಾಮಯ್ಯನವರ ಕುಟುಂಬ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ತಮ್ಮ ಕುಟುಂಬ ಸಂಕಷ್ಟ ಸಿಲುಕಕ್ಕೆ ಬಿಡ್ತಾರ, ಹಾಗಾಗಿ ನಾವು ಸೇಫು ಅಂತ ಎಲ್ಲರಿಗೂ ಅದೇ ಭಾವನೆ ಇದೆ. ಇಲ್ಲಿರೋ ಸಮಸ್ಯೆ ಮೂಲ ಇರುವಂಥದ್ದೇ ನೀವು ಸೈಟನ್ನು ಸರೆಂಡರ್ ಮಾಡದಿಲ್ದಲೇ ಇರುವಂಥದ್ದು. ದಯವಿಟ್ಟು ನಾನು ಇವಾಗಲೂ ಹೇಳ್ತೀನಿ ಸರ್, 40 ವರ್ಷಗಳ ರಾಜಕೀಯ ಅನುಭವ ನಿಮ್ಮದು. 1983ರಲ್ಲಿ ನೀವು ಫಸ್ಟ್ MLA ಆಗಿ ಎಲೆಕ್ಟ್ ಆದವರು. 2023ಕ್ಕೆ 40 ವರ್ಷ ಆಯಿತು. ಈಗ 41ನೇ ವರ್ಷದಲ್ಲಿದ್ದೀರಿ. ಇಷ್ಟು ವರ್ಷ 40-42 ವರ್ಷದ ನಿಮ್ಮ ಟ್ರ್ಯಾಕ್ ರೆಕಾರ್ಡಲ್ಲಿ ಕಳಂಕನ ಅಂಟಿಸ್ಕೊಳ್ದೇ ಇದ್ದವರು ಇದು ಯಾವುದೋ ಯಕಶ್ಚಿತ್ತು 16 ಸೈಟಿಗೋಸ್ಕರ ಇನ್ನು ಮುಂದೆ ಇನ್ನು 3.5 ವರ್ಷ ನೀವೇ ಮುಖ್ಯಮಂತ್ರಿ ಆಗಿರ್ತೀರಿ. ಈ 3.5 ವರ್ಷ ಈ ಪ್ರಕರಣನ ಇಟ್ಕೊಂಡು ನಿಮ್ಮನ್ನು ಪ್ರತಿನಿತ್ಯನೂ ಕೂಡ ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡುವಂತಹ ಒಂದು ಪರಿಸ್ಥಿತಿನ ಯಾಕೆ ಸರ್ ಸೃಷ್ಟಿ ಮಾಡ್ಕೊಳ್ತಿದ್ರಿ? ನಿಮ್ಮ ಬಗ್ಗೆ ಕಾಳಜಿನ ಇಟ್ಕೊಂಡು ಹೇಳ್ತಿದ್ದೀನಿ. ಫಸ್ಟು ಇವಾಗಲೂ ಕಾಲ ಮಿಂಚಿಲ್ಲ, ಸೈಟನ್ನು ಸರೆಂಡರ್ ಮಾಡಿ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅಂತಹ ಜಡ್ಜ್ಗಳಂತ ಅಂಥ ಕ್ಯಾಲಿಬರ್ ಇರುವಂಥ ಜಡ್ಜ್ಗಳು ಅಥವಾ ಎನ್ ಕುಮಾರ್ ಅಂತವ್ರನ್ನ ಇದರ ಒಂದು ಅವರ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಯನ್ನು ಮಾಡಲಿಕ್ಕೆ ಆದೇಶವನ್ನು ಮಾಡಿ. ಆಗ ಇಡೀ ಪ್ರಕರಣ ಹೊರಗಡೆ ಬರುತ್ತೆ. ಇವತ್ತು 14 ಸೈಟ್ ತಗೊಂಡು 16 ಸೈಟ್ ತಗೊಂಡಿರುವಂತಹ ನೀವಷ್ಟೇ ಕಟಕಟೆಗೆ ಬಂದು ನಿಂತಿದ್ದೀರಿ. ಅದು ನೀವು ಆ ಸೈಟನ್ನು ಸರೆಂಡರ್ ಮಾಡಿ ಒಂದು ಕೂಲಂಕಷವಾದಂಥ ತನಿಖೆಗೆ ಒಬ್ಬ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅವರಂತಹ ಕ್ಯಾಲಿಬರ್ ಇರುವಂತಹ ಅಂತಹ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಗೆ ಆದೇಶವನ್ನು ಮಾಡಿದರೆ ನೀವು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ಬೋದು. ಪ್ರತಿನಿತ್ಯನೂ ಕೂಡ ಮೂಡ ಸೈಟ್ ಹೊಡೆದ್ರಿ ಹೊಡೆದ್ರಿ ಅಕ್ರಮವಾಗಿ ಪಡ್ಕೊಂಡ್ರಿ ಅಂತ ಹೇಳಿ ದಿನನಿತ್ಯ ಟೀಕೆಗೊಳಗಾಗುವಂಥದ್ದು ನಿಮಗೆ ತಪ್ಪುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಮತ್ತೊಂದು ಸಾರಿ ನಾನು ವಿನಮ್ರವಾಗಿ ಕೇಳ್ಕೊಳ್ತೀನಿ ಸರ್, ಇದು ಪಾಲಿಟಿಕ್ಸ್ನ ಕ್ಲೀನಪ್ ಮಾಡುವಂಥ ಒಂದು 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 ಕ್ಲೀನಪ್ ಮಾಡೋದಕ್ಕೆ.